ಹಗಲತ್ತ.
ಹಗಲತ್ತ ಬೂದ್ಯಾಳ ಕಲ ಯಾವ basanala ಕಲಾವಂತರು, ಮುಗಳಾಳ ಕಲಾವಂತರು ಬೇಡದಷ್ಟು ರೊಕ್ಕ ಕೊಟ್ಟು ಹಗಲತ್ತ ವಿಜೃಂಭಣೆಯಿಂದ ದೇವಿ ಜಾತ್ರೆ ಮಾಡ್ಬೇಕನ್ನುವಂತ ವಿಚಾರವನ್ನು
ಇಟ್ಟುಕೊಂಡು
ಆ ಬೂದ್ಯಾಳ ಎಲ್ಲಾ ಗ್ರಾಮದ ಪಂಚರು ಕೂಡ್ಕೊಂಡು ಹಗಲತ್ತ ಕಾರ್ಯಕ್ರಮವನ್ನ ನಡೆಸಿದ್ರು ಕರೆ.
ಹೌದು.
ಏನೋ ಅನಾನ್ಯ ಕಾರಣದಿಂದ ಆ ಕಾರ್ಯಕ್ರಮ ಸ್ವಲ್ಪ ಅಸ್ತವ್ಯಸ್ತ ಆಗ್ಯದ ಇವತ್ತ.
ಹೌದು. ಆಗ್ಯದಲ್ರಿಪ್ಪ. ನಿಂದ್ರಿ ನಿಂದ್ರಿ ಸ್ವಲ್ಪ ಹಾಕ್ರಿಪ್ಪ.
ಸ್ವಲ್ಪ ಶಾಂತ ಕಾಪಾಡ್ರಿ ಹಿರಿಯರ.
ದಂಗಲ್
ಹಗಲತ್ತ ಕಾರ್ಯಕ್ರಮ ಅಸ್ತವ್ಯಸ್ತ ಆಗಿ ಅಸ್ತವ್ಯಸ್ತ ಆಗುವಂತ ಸ್ಥಿತಿಗತಿಗೆ ಬಂದದ, ಏನು ಮಾಡಾಕ್ ಬರುದಿಲ್ಲ.
ಬರಂಗಿಲ್ಲಪ್ಪ, ಬರಂಗಿಲ್ಲ.
ಯಾರೇನು ಮಾಡುವರು, ಯಾರಿಂದ ಏನಾಗುವುದು?
ಆಗುವುದು.
ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡೋದು. ಕಳ್ಳಗ ಅಂಜಿ ಕಾಡು ಸೇರಿದ್ರ ಹುಲಿ ತಿನ್ನೋದು ಬಿಡುದಿಲ್ಲ.
ಹೌದು, ಹುಲಿಗಂಜಿ.
ಹುಲಿಗಂಜಿ ಹುತ್ತು ಸೇರಿದ್ರ ಸರ್ಪ ಕಚ್ಚುದು ಬಿಡುದಿಲ್ಲ.
ಸರ್ಪಕ್ಕಂಜಿ.
ಸರ್ಪ ಕಂಜಿ ಈ ಭವದೊಳಗ ಬಂದ್ರ ಮಾಡಿರ್ತಕ್ಕಂತ ಕರ್ಮ ನಮ್ಮನ್ನು ತಿನ್ನಾರೆ ಬಿಡುದಿಲ್ಲ.
ಬಿಡಂಗಿಲ್ಲಪ್ಪ, ಬಿಡಂಗಿಲ್ಲ.
ಅದಕ್ಕೆ ಪುಣ್ಯಾತ್ಮರೇ, ಈಗಾಗಲೇ ಒಡ್ಡೋಲಗ ಶಿವಸ್ಥಾನ ಸೇವಾ ಶುರು ಆಗ್ಯದ.
ಹೌದಾ? ಸಾಗಿ ಹೊಂಟಾದ.
ಆ ಲಗಮಾದೇವಿ ಜಾತ್ರೆಯನ್ನ ವಿಜೃಂಭಣೆಯಿಂದ ಎಲ್ಲಾ ಭಾವಿಕ ಭಕ್ತಾದಿಗಳು ಕೂಡ್ಕೊಂಡು ಮಾಡಿ ಆ ದೇವಿಯ ಒಂದು ಆಗಮನದ ನಿಮಿತ್ತಗೋಸ್ಕರವಾಗಿ ಆ ಲಕ್ಷ್ಮೀ ದೇವಿ, ವಿಠ್ಠಲ ದೇವರ, ವರದಾನೇಶ್ವರಿ ಎಲ್ಲಮ್ಮ ದೇವಿಯನ್ನ ಬರಮಾಡಿಕೊಂಡು ಎಲ್ಲಾ ವರ್ಗದ ಜನರು ಕೂಡಿಕೊಂಡು ದೇವಿ ಜಾತ್ರೆಯನ್ನ ಹಮ್ಮಿಕೊಂಡಿದ್ದಾಗ್ಯದ ಪುಣ್ಯಾತ್ಮರೇ.
ಹೌದು. ಹೌದಪ್ಪ. ಹೌದು. ಹಮ್ಮಿಕೊಂಡಾರು. ಹೌದು.
ಇನ್ನೊಂದು ಮಾತು ಏನು ಹೇಳುದಪ್ಪ ಅಂತಂದ್ರ,
ಏನ್ ಹೇಳ್ಬೇಕಂತ ಮಾಡ್ರಿಪ್ಪ?
ಆ ಪಂಚರಬಲ್ಲಿ ಕಮಿಟಿ, ಪಂಚರಬಲ್ಲಿ ಬಹಳ ಒಂದು ಹೌಸ್ ಇತ್ತು ಕರೆ.
ಹಾ ಹಾ ಇತ್ತ ಕರೆ.
ಆದ್ರೂ ಆ ಕಾರ್ಯಕ್ರಮ ಇವತ್ತ ಹೆಂಗ ಆಗ್ಬೇಕನ್ನುವಂತ ಹೌಸದ ಅವ್ರಿಗೆ ಕೂಡ್ಯಾರಲ್ಲ.
ಹೌದು.
ಆ ರೀತಿ ನಮ್ಮ ಭಗವಂತ ನಮಗ್ ಬುದ್ಧಿ ಕೊಟ್ಟಾಟು.
ಹೌದು.
ಆ ಮುಗಳಾಳ್ ಕಲಾವಂತರ ಅವ್ರ ಬುದ್ಧಿ ಕೊಟ್ಟಾಟು.
ಹೌದಪ್ಪ.
ಆ ದೇವಿ ಮುಂದೆ ಭಕ್ತಿಯಿಂದ ಇವತ್ತಿನ ದಿನ ಕಾರ್ಯಕ್ರಮ ಮಾತಿನ ರೂಪದಿಂದ ಆಗ್ಲಿ, ಹಾಡಿನ ರೂಪದಿಂದ ಆಗ್ಲಿ ಆ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿಸಿ ಕೊಡ್ತೇವೆ ಅನ್ನುವಂತ ಮಾತನ್ನು ಹೇಳುತ್ತಾ
ಹೇಳೋದಪ್ಪ ಇಲ್ಲಿ. ಹೇಳುತ್ತಾ ಹೇಳುತ್ತಾ
ಮುಂದಿನ ಪಾಳ್ಯಕ್ಕೆ ನಮ್ಮ ಸರ್ಜೋಡಿ ಕಲಾವಂತರು, ಮುಗಳಾಳ ಕಲಾವಂತರು ಹೋದ ಪಾಳ್ಯದೊಳಗ ವಿಷಯ ಆಗ್ಲಿ, ಸಿದ್ದೋಟಿಗೆ ಬದ್ದಲಾಗಿ ಆಗ್ಲಿ ಇಡಬೇಕಾಗಿತ್ತು.
ಹೌದು. ಹೌದು.
ಹೌದಿಲ್ಲ?
ಹೌದು.
ಅವ್ರ ವಿಷಯನ್ನ ಇಟ್ಟಿಲ್ಲ.
ಇಟ್ಟಿಲ್ಲಪ್ಪ, ಇಟ್ಟಿಲ್ಲ.
ಏನೇ ಮಾತಾಡಿದ್ರು ನನ್ನ ಕಡೆಯಿಂದ ಮುಗಳಾಳ ಕಲಾವಂತರಿಗೆ ಏನದಪ್ಪ ಅಂತಂದ್ರ,
ಏನಂದ್ರಿಪ್ಪ?
ಜಗಳದ ಮಾತಿಲ್ಲ.
ಒಟ್ಟ ಜಗಳದ ಮಾತಿಲ್ಲ.
ಏನೇ ಮಾತಾಡಿದ್ರು ಕೂಡ ಯಾವುದೇ ಸಿದ್ಧರಿಗೆ ಚ್ಯುತಿ ಬಾರ್ಲಾರ್ದಂಗ.
ಹೌದು, ಜಾಡಿಗೆ ಬೆಟ್ಟ ಬರ್ಲಾರ್ದಂಗ.
ಜಾಡಿಗೆ ಬಟ್ಟ ಬರ್ಲಾರ್ದಂಗ ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ, ಮಾಧವಲಿಂಗ ಮಂಗರಾಯ ಸಿದ್ಧನಂತ ಮಹಾತ್ಮರು ಈ ಜಗತ್ತದೊಳಗ ಅಳಿಸಲಾರ್ದಂತ ಪಾವಡ ಮಾಡಿಟ್ಟು ಹೋಗ್ಯಾರ.
ಹಾ ಹಾ ಹೌದು. ಮಾಡಿಟ್ಟು ಹೋಗ್ಯಾರಲ್ರಿಪ್ಪ.
ಅವರು ಈ ಲೋಕದ ಕಲ್ಯಾಣಕ್ಕಾಗಿ ಅವರು ದುಡಿದಾರ.
ಆ ಲೋಕದ ಕಲ್ಯಾಣಕ್ಕಾಗಿ ಅವ್ರು ದುಡ್ದಾರತ್ತೇಳಿ ಹಳ್ಳಿ ಹಳ್ಳಿ ಹಳ್ಳಿಗೆ ಅವ್ರ ಗುಡಿ ಆಗ್ಯಾವ.
ಆಗ್ಯಾವಲ್ರಿಪ್ಪ.
ಜಗತ್ತೇ ಅವರಿಗೆ ಬಾಗ್ತದ.
ಹಾ, ಬಾಗ್ತವಲ್ರಿ.
ಆ ಜಗತ್ತೇ ಬಾಗಿರುವಂತ ಮಾತ್ಮರ ಒಂದು ವಾಣಿಯನ್ನ, ಆ ಮಾತ್ಮರು ಮಾಡಿರುವಂತ ಲೀಲೆಯನ್ನ ನಮ್ಮ ಬಾಯಿಂದ ಅವರಿಗೆ ಅಶ್ಲೀಲ ಶಬ್ದಗಳನ್ನ ಬಳಸಲಾರದೆ, ಅಪಾರ್ಥ ಶಬ್ದಗಳನ್ನ ಬಳಸಲಾರದೆ, ಆ ಭಗವಂತ ಅವ್ರು ಮಾಡಿರುವಂತ ಲೀಲೆಗಳಲ್ಲಿ ಏನೇನು ನಮ್ಮ ಭಗವಂತ ಬುದ್ಧಿ ಕೊಟ್ಟಿರ್ತಾನಲ್ಲ, ನಮ್ಮ ಗುರುಗಳು ನಮಗೇನು ಕಲಿಸಿರ್ತಾರಲ್ಲ, ಎಷ್ಟು ತಿಳಿದೈತಲ್ಲ, ಅಟ್ಟು ವಿನಯದಿಂದ ಮಾತಾಡ್ಕೋತ ಹಾಡಿನ ರೂಪದಿಂದ ಮಾತಿನ ರೂಪದಿಂದ ಹೋಗುನು ಅನ್ನುವಂತ ಮಾತನ್ನು ಹೇಳುತ್ತಾ ಅತಿಯಾಗಿ ಮಾತುಗಳನ್ನ ಆಡಲಾರೆ.
ಹೌದಾ? ಹೌದಾ? ಹೌದ್. ಹೌದು. ಹಾ ಹಾ. ನಮಗೆ ಎಷ್ಟು ತಿಳಿದಲ್ಲ, ಹಾ. ಹೇಳ್ತಾ ಹೌದ್.
ಈ ಒಂದು ಪಾಳೆಯನ್ನ ಪಾಳೆ ಕುರಾಮ್ ಕೊಟ್ಟು ಮುಂದಿನ ಪಾಳ್ಯಕ್ಕೆ ನಮ್ಮ ಮುಗಳಾಳ ಕಲಾವಂತರು ಯಾವ ರೀತಿ ವಿಷಯ ವಿಚಾರವನ್ನ ನಡೆಸಿಕೊಡ್ತಾರ ಅನ್ನುವಂತ ಮಾತನ್ನು ಹೇಳುತ್ತಾ
ಹೌದ್. ಹೇಳ್ತಾ ನೀವು ಮಾತಾಡ್ರಿ.
ಮಾತಾಡ್ಕೋತ ಹೋಗೋನು ಅನ್ನುವಂತ ಮಾತನ್ನು ಹೇಳುತ್ತಾ ನನ್ನ ಪಾಳೆ ವಿರಾಮ ಕೊಡ್ತಾ ಇದ್ದೇನೆ ಪುಣ್ಯಾತ್ಮರೇ.
ಹೌದು. ಹ್ಮ್ ಹ್ಮ್ ಹ್ಮ್.